ಇಡೀ ಶರಣರ ಬದುಕಿನಲ್ಲಿ ಈ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಮರಣವೇ ಮಹಾನವಮಿ ಭಾಳ ಪವಿತ್ರವಾದಂಥ ಹಬ್ಬ ಇದು. ಯಾಕಂದ್ರೆ ತತ್ವಕ್ಕಾಗಿ, ಸಮಾನತೆಗಾಗಿ, ಪ್ರಜಾಪ್ರಭುತ್ವಕ್ಕಾಗಿ ತ್ಯಾಗ ಬಲಿದಾನ ಮಾಡಿರುವಂಥ ಒಂದು ಸ್ಮರಣೆಯ ದಿನ ಇದು. ಆ ದೃಷ್ಟಿಯಿಂದ ಇದು ಸಣ್ಣ ಕಾರ್ಯಕ್ರಮ ಆಗಬಾರ್ದು. ಇಡೀ ಪ್ರಪಂಚ ದೃಷ್ಟಿಯಿಂದ ಐತಿಹಾಸಿಕ ನಗರವಾದಂಥ ಕಲ್ಯಾಣದಲ್ಲಿ ಅಥವಾ ಬೀದರ್ ಜಿಲ್ಲಾ ಮಟ್ಟದಲ್ಲಿ ಇದು ಇಡೀ ಭಾರತವನ್ನೇ ಈ ಕಡೆ ನೋಡುವಂಗೆ ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಪ್ರತಿ ವರ್ಷ ನಡಿಬೇಕು. ಇನ್ನೂ ಆ ಪ್ರಜ್ಞೆ ನಾವು ಮೂಡಿಸ್ಬೇಕಾಗ್ಯದ, ಆ ಜಾಗೃತಿ ನಾವು ತರಬೇಕಾಗ್ಯದ. ಯಾಕಂದರೆ ಒಬ್ಬ ಯೇಸು ಶಿಲುಬೆಗೆ ಏರಿಸಿದ್ರೆ ಅವರವನ ಪರಿಚಯ ಇಡೀ ಪ್ರಪಂಚಕ್ಕೆ ಮಾಡಿಕೊಟ್ಟಿದ್ದು ನಮಗೆಲ್ಲ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಹರಳಯ್ಯ, ಮಧುವರಸರು, ಸಾವಿರಾರು ಶರಣರು ಆ ಈ ತತ್ವ ಸಲುವಾಗಿ ಬಲಿದಾನವನ್ನು ಮಾಡಿದ್ರು, ಬಲಿದಾನವನ್ನು ಕೊಟ್ಟರು, ಅವರು ತಮ್ಮ ಪ್ರಾಣಾರ್ಪಣೆಯನ್ನು ಕೊಟ್ಟರು. ವಚನ ಸಾಹಿತ್ಯ ರಕ್ಷಣೆ ಸಲುವಾಗಿ ಅವ್ರು ನಾವು ಮಾಡಿದ್ದು ತಪ್ಪಂತ ಒಪ್ಕೊಳ್ಳಿಲ್ಲ, ನಾವು ಮಾಡಿದ್ದು ಸತ್ಯ, ನಮ್ಮದು ಈ ಈ ತತ್ವಕ್ಕಾಗಿ ಮೊದಲನೇ ಬಲಿದಾನ ನಮ್ಮ ನಾವು ತ್ಯಾಗಕ್ಕೆ ನಾವು ಸಿದ್ಧರಿದ್ವಿ ವಿನಃ ನಾವು ಮಾಡಿದ್ದು ತಪ್ಪಂತ ನಾವು ಎಂದೂ ಒಪ್ಕೊಳ್ಳಲ್ಲ ಅನ್ನುವಂಥ ಮಾತನ್ನು ಹೇಳಿ ಅವರು ತಮ್ಮ ಜೀವವನ್ನೇ ತ್ಯಾಗ ಮಾಡಿದರು. ಆ ದೃಷ್ಟಿಯಿಂದ ಇದೊಂದು ಐತಿಹಾಸಿಕ ಮತ್ತು ಚಾರಿತ್ರಿಕ ಮತ್ತು ಇಡೀ ಶರಣರ ಬದುಕಿನಲ್ಲಿ ಒಂದು ಅತ್ಯಂತ ದೊಡ್ಡ ಒಂದು ಸಂಭ್ರಮ ಅಂದರೆ ಅಥವಾ ಒಂದು ಉತ್ಸವ ಉತ್ಸವ ಇದು. ಹಾಂ, ಆ ದೃಷ್ಟಿಯಿಂದ ಇದು ಮರಣವೇ ಮಹಾನವಮಿ ಹಾಗೂ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ. ಈ ಒಂಬತ್ತು ದಿನಗಳು ನಡೆಯುವಂಥ ವಿವಿಧ ಕಾರ್ಯಕ್ರಮಗಳು ಅಲ್ಲಿ ಆಶ್ರಮದಲ್ಲಿ, ಚನ್ನಬಸವ ಆಶ್ರಮದಲ್ಲಿ ನಡೀತವೆ.
ಈ ವರ್ಷ ತಾಯಿಯವರಾಗಿರ್ತಕ್ಕಂಥ ಚಂದ್ರಕಲಾ ಪ್ರಭು ಡಿಗ್ಗೆ ಅವರಿಗೆ ಅಧ್ಯಕ್ಷತೆ ಅಧ್ಯಕ್ಷರಾಗಿ ನೇಮಕ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಈ ವರ್ಷವೂ ಅದಕ್ಕೊಂದು ಹೊಸ ಸ್ವರೂಪವನ್ನು ಅಪ್ಪವ್ರು ಕೊಟ್ಟಿದ್ದಾರೆ. ಅದಕ್ಕೆ ಶಿವಯೋಗವನ್ನು ತಾಯಿಯವರಾಗಿರ್ತಕ್ಕಂಥ ಮಲ್ಲಮ್ಮ ನಾಗನಕೆರೆಯವರು ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮವನ್ನು ಮೂರನೇ ತಾರೀಕಿನಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ. ಇದ್ದರು ಅದಕ್ಕೆ ಮತ್ತಿಷ್ಟು ತಾಯಂದಿರೆಲ್ಲ ಇದೇನು ದೇವಿ ದೇವಿ ಅಂತಕ್ಕಂಥದ್ದು ನಡೀತದೆ. ನಂಬಲ್ಲಿ ಕೂಡ ಎಲ್ಲರೂ ಅಕ್ಕ ಮಹಾದೇವಿ ಇರ್ಬೋದು, ಎಲ್ಲರೂ ವಚನಕಾರ್ತಿಯರು ಅದೇ ಒಂದು ಆ ದೇವಿ ಸ್ವರೂಪನೇ ಎಲ್ಲ ಶರಣಿಯರು. ಅದನ್ನು ಜನಮನಕ್ಕೆ ಶರಣಿಯರದು ಎಷ್ಟು ದೊಡ್ಡ ಕೊಡುಗೆ ಇದೆ, ಅದು ಜನರಿಗೆ ಮುಟ್ಟಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಈಗ ಚನ್ನಬಸವ ಆಶ್ರಮದಲ್ಲಿ ಇದು ಆರಂಭ ಆಗಿದೆ. ಅಪ್ಪೋರ್ ಕಳಕಳಿ, ಅಪ್ಪೋರ್ ಉದ್ದೇಶ ಏನು ಅಂದ್ರೆ ಬಸವಣ್ಣವ್ರ ತತ್ವ ಇಂದು ಮುಂದು ಎಂದೆಂದಿಗೂ ಅದು ಪ್ರಸ್ತುತ ಇದೆ. ಅದನ್ನು ಯಾಕಂದ್ರೆ ಎಷ್ಟೇ ಏನೇ ಇದ್ದರೂ ಕೂಡ ಹಾಲಿಗೆ ಹಾಲಾಗ್ತದೆ, ನೀರಿಗೆ ನೀರಾಗ್ತದೆ. ಅದನ್ನು ನಮ್ಮ ಜನರಿಗೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನುವ ಹಿನ್ನೆಲೆ ಇಟ್ಟುಕೊಂಡು ಇದನ್ನು ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವವನ್ನು ಮೂರನೇ ತಾರೀಕಿನಿಂದ ಹನ್ನೆರಡು ತಾರೀಕಿನವರೆಗೆ ಸಾಗಿ ಬರ್ತದೆ. ಅದರಲ್ಲಿ ವಿಶೇಷವಾಗಿ ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ಹತ್ತು ಗಂಟೆಗೆ ವಚನ ಪಲ್ಲಕ್ಕಿದು ಇಲ್ಲಿ ಪೂಜೆ ನಡೀತದೆ. ಅದನ್ನು ಸನ್ಮಾನ್ಯರಾಗಿರ್ತಕ್ಕಂಥ ಸಚಿವ ಸಂಪುಟ ದರ್ಜೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅಣ್ಣನವ್ರದಿಂದ ಇಲ್ಲಿ ಚಾಲನೆ ಕೊಡಲಾಗ್ತದೆ. ಲೋಕಸಭಾ ಸದಸ್ಯರು ಸಾಗರ್ ಖಂಡ್ರೆಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಮಠದಲ್ಲಿ ಅನೇಕರು ಯುವತಿಯರು ಕೂಡಿ ವಚನ ಪಠಣ ಮಾಡುವ ಮೂಲಕ ಇದು ವಚನ ಪಲ್ಲಕ್ಕಿಯನ್ನು ಹತ್ತು ಗಂಟೆಗೆ ಇಲ್ಲಿ ಪೂಜೆ ಸಲ್ಲಿಸಲಾಗ್ತದೆ. ನಾಲ್ಕು ಗಂಟೆಗೆ ಸರಿಯಾಗಿ ಇಲ್ಲಿ ಅದು ಪ್ರತಿ ವರ್ಷದಂತೆ ಕಲ್ಯಾಣ ಕ್ರಾಂತಿ ಅಂದ್ರೆ ಹರಳಯ್ಯನವರು, ಕಲ್ಯಾಣಮ್ಮವರು, ಹರಳಯ್ಯ, ಮಧುರಸ, ಶೀಲವಂತ ಆ ಆನೆಗೆ ಏನು ಅದು ಒಂದು ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಅವರು ತ್ಯಾಗ ಬಲಿದಾನ ಮಾಡಿರ್ತಕ್ಕಂಥ ಒಂದು ಚಿತ್ರವನ್ನು ಅದು ಶ ಸ್ತಬ್ಧ ಮೆರವಣಿಗೆ ಮೂಲಕ ಇಲ್ಲಿ ಅದು ಹೊರಡುತ್ತದೆ. ಅದನ್ನು ನಾಲ್ಕು ಗಂಟೆಗೆ ಹೊರಡಿ ಐದು ಗಂಟೆಗೆ ಚನ್ನಬಸವ ಆಶ್ರಮದಲ್ಲಿ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಭಾಲ್ಕಿಯ ಎಲ್ಲ ಭಕ್ತಾದಿಗಳ ಒಂದು ಸಮ್ಮುಖದಲ್ಲಿ ಅಲ್ಲಿ ಮರಣವೇ ಮಹಾನವಮಿ ಕಲ್ಯಾಣ ಕ್ರಾಂತಿ ವಿಜಯೋತ್ಸವ ಇದು ಯಾವ ರೀತಿ ನಡ್ಕೊಂಡು ಬಂತು ಅಂತಕ್ಕಂಥದ್ದು ಅಪ್ಗಳು ಅವತ್ತಿನ ದಿನ ಆಶೀರ್ವಚನವನ್ನು ನೀಡ್ತಾರೆ.
ವಿಷಯ ಎಲ್ಲ ಈ ಒಂದು ಮರಣವೇ ಮಹಾನವಮಿ ಕಾರ್ಯಕ್ರಮದಲ್ಲಿ ಎಲ್ಲ ಶರಣೀಯರೇ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡುವುದು ತುಂಬ ಒಂದು ವಿಶೇಷವಾಗಿದೆ. ಈ ಒಂದು ದೇವಿ ಒಂದು ಏನು ಹಬ್ಬ ಮಾಡ್ತಾರಲ್ಲ ದೇವಿ ಅಂಥೇಳಿ, ನಾವು ಬಸವಣ್ಣನವರ ಗುರು ಗುರುಗಳು ಬಸವಣ್ಣವ್ರಂತ ಯಾರು ನಂಬ್ತಾರೆ ಅವರೆಲ್ಲರೂ ಅಕ್ಕ ಮಹಾದೇವಿಯ ಒಂದು ಪೂಜೆಯನ್ನು ಮಾಡ್ತಾರೆ. ಅವರಿಗೆ ತಿಳುವಳಿಕೆ ಇಲ್ಲದವರು ಆ ಒಂದು ದೇವಿಯ ಪೂಜೆಯನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ಅದಕ್ಕೆ ಶರಣರ ಒಂದು ನಡೆ ನುಡಿ ನಮ್ಮ ಜೀವನದಲ್ಲಿ ನಾವು ನಡೆಸ್ಕೊಂಡು ಬಂದಾಗ ನಮ್ಮ ಜೀವನ ಸಾರ್ಥಕತೆ ಆಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶರಣು ಶರಣ.